ಹೆಸರು ಬಸವರಾಜ್ ಮಲ್ಲಪ್ಪ ಮಾಳ್ಗಿ ಮತ್ತು ನನ್ನ ಫೋನ್ ನಂಬರು 8951551728. ನಾವು ಹಾರನಕೊಳದಲ್ಲಿರುವುದು, ತಾಲೂಕು ಬೆಳಗಾವಿ, ಜಿಲ್ಲಾ ಬೆಳಗಾವಿ. ಮತ್ತು ನಾವು ಬಸ್ಸಾಪುರ ಗ್ರಾಮದಲ್ಲಿ ಒಂದು ತೋಟದಲ್ಲಿ ಈ ಬೀಜ ನೋಡಿದ್ದೆವು. ಅದನ್ನು ನೋಡಿ ಬಂದು ಈ ವರ್ಷ ನಾವು ನಮ್ಮ ಹೊಲದಲ್ಲಿ 10 ಪ್ಯಾಕೆಟ್ ಹಾಕಿದೆವು, 30ರಿಂದ 35 ಗುಂಟೆ. ಅದು ಬೆಳೆಯೋದು ಇಳುವರಿ ಜಾಸ್ತಿ ಐತಿ. ಒಂದರಿಂದ ಎರಡು ಕಟಾವಿಗೆ 2ರಿಂದ 3 ಟನ್ ಇಳುವರಿ ಬಂದೈತಿ. ಈಗ ಇನ್ನು ಎರಡು ಕಟಾವು ಮಾಡ್ರೆ 3ರಿಂದ 4 ಟನ್ ಬರ್ತೈತಿ. ಅಟ್ ಇಳುವರಿ ಜಾಸ್ತಿ ಐತಿ. ಇದರಿಂದ ಎಲ್ಲ ರೈತರ ಇದನ್ನು ಮಾಡ್ರೆ ಲಾಭ ಆಗ್ತೈತಿ ಅನ್ನೋ ನಿರೀಕ್ಷೆ ನನಗೈತಿ. VNR ನಂದಿತಾ ಅಂತ ಹೇಳಿ ಬೀಜ. ಈ ಬೀಜದಿಂದ ಇಳುವರಿ ಭಾಳ ಐತಿ. ಎಲ್ಲರೂ ರೈತರ ಇದನ್ನು ಮಾಡ್ರೆ ಲಾಭ ಆಗ್ತೈತಿ. ಅತ್ಯಂತ ಇಳುವರಿ ಜಾಸ್ತಿ ಐತಿ. ಮತ್ತು ಒಂದೊಂದು ಗಿಡಕ್ಕೆ ಕಮ್ಮಿ ಅಂದ್ರೆ 20, 30 ಹಿಂಗೆ ಸಾಲಗಂಟ್ಲಿ ಬಿನಿಸ್ ಕಾಯಿ ಆದಂಗೆ ಕಾಯಿ ಆಗ್ತೈತಿ. ಇಳುವರಿ ಭಾಳ ಐತಿ. ಎಲ್ಲರೂ ರೈತರ ಇದನ್ನು ಮಾಡ್ರಿ.
ನಮಸ್ಕಾರ.
ನಮಸ್ಕಾರ.